ಮಕ್ಕಳೇ, ಇವತ್ತು ತ್ರಿಪುರಾಸುರರ ಸಂಹಾರ ಎನ್ನೋ ಕತೆ ಹೇಳ್ತೀನಿ.
ತ್ರಿಪುರಾಸುರರು ಅಂದ್ರೆ ಮೂರು ರಾಕ್ಷಸರು ಅಂತನಾ?
ಹೌದು, ಸರಿಯಾಗಿ ಹೇಳಿದ್ರಿ.
ಯಾರು ಆ ಮೂರು ರಾಕ್ಷಸರು?
ಅವರು ತಾರಕಾಸುರನ ಮಕ್ಕಳಾಗಿದ್ರು.
ತಾರಕಾಸುರ ಕೇಳಿದ್ದೀನಿ ಈ ಹೆಸರನ್ನ.
ಕಾರ್ತಿಕೇಯ ಕೊಂದ್ನಲ್ಲ, ಆ ತಾರಕಾಸುರನಾ?
ಹಾ, ಅದೇ ತಾರಕಾಸುರನ ಮೂವರು ಮಕ್ಕಳ ಕತೆ ಇದು. ತ್ರಿಪುರಾಸುರರು ತಾರಕಾಸುರನ ಮಕ್ಕಳು ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿಯಾಗಿದ್ರು. ತಾರಕಾಸುರನ ಅಂತ್ಯ ಶಿವ ಪಾರ್ವತಿಯರ ಪುತ್ರ ಕಾರ್ತಿಕೇಯನಿಂದ ಆಗತ್ತೆ. ಇದರಿಂದ ಭಯಭೀತರಾದ ಆ ಮೂವರು ರಾಕ್ಷಸರು ಬ್ರಹ್ಮನನ್ನು ಕುರಿತು ಘೋರ ತಪಸ್ಸನ್ನ ಮಾಡಿ ತಾವು ಅಮರರಾಗುವ ವರವನ್ನ ಕೇಳೋಕೆ ಮುಂದಾಗ್ತಾರೆ. ಪ್ರತ್ಯಕ್ಷನಾದ ಬ್ರಹ್ಮದೇವ, ತ್ರಿಪುರಾಸುರರೇ, ಅಮರತ್ವವನ್ನು ಬಿಟ್ಟು ಬೇರೆ ಯಾವುದಾದ್ರೂ ವರವನ್ನು ಕೇಳಿ ಕೊಡ್ತೇನೆ. ನೀವು ಕೇಳುವ ವರ ಪ್ರಕೃತಿ ಧರ್ಮಕ್ಕೆ ವಿರುದ್ಧವಾಗಿದೆ. ಹುಟ್ಟಿದವನು ಯಾವತ್ತಾದರೂ ಸಾಯಲೇಬೇಕಲ್ವೇ ಅಂತ ಹೇಳ್ಬಿಟ್ಟ. ಆಗ ತ್ರಿಪುರಾಸುರರು ತಮಗೆ ವರ ಕೇಳೋಕೆ ಸ್ವಲ್ಪ ಕಾಲಾವಕಾಶವನ್ನು ಕೊಡಿ ಅಂತ ಕೇಳ್ತಾರೆ. ಅವರು ಮೂವರು ಕೂಡ ಯೋಚನೆ ಮಾಡಿ ಪರಾಮರ್ಶಿಸಿ ಪುನಃ ಬ್ರಹ್ಮನ ಹತ್ರ ಬರ್ತಾರೆ. ಮತ್ತೆ ಬ್ರಹ್ಮದೇವ, ಅಮರತ್ವವನ್ನ ನೀಡಲು ನಿಮಗಿರುವ ತೊಡಕನ್ನ ನಾವು ತಿಳಿದಿದ್ದೇವೆ. ಆದರೆ ಅಮರತ್ವಕ್ಕೆ ಸರಿಸಮಾನವಾದ ವರವನ್ನಾದರೂ ತಾವು ನೀಡಬೇಕು. ಅಂತರಿಕ್ಷದಲ್ಲಿ ಚಲಿಸುತ್ತಿರುವ ಮೂರು ಲೋಕಗಳ ಒಡೆಯರು ನಾವಾಗಬೇಕು. ಆ ನಗರ ಯಾರಿಂದಲೂ ಭೇದಿಸಲಾಗದ ಅಭೇದ್ಯ ಕೋಟೆ ಆಗಿರಬೇಕು. ಸಾಮಾನ್ಯರಿಂದ ಅಸಾಮಾನ್ಯರ ತನಕ, ದಾನವರಿಂದ ದೇವತೆಗಳ ತನಕ, ಪ್ರಾಣಿ ಪಕ್ಷಿ
ವಿಷಜಂತು.
ಇತ್ಯಾದಿಗಳಿಂದ ನಮಗೆ ಸಾವು ಬರಕೂಡ್ದು. ನಮ್ಮ ಮರಣವು ದೇವರ ದೇವ ಮಹಾಬಲಿಷ್ಠ ಮಹಾದೇವನಿಂದ ಮಾತ್ರವೇ ಆಗತಕ್ಕದ್ದು. ಅದು ಈ ತ್ರಿಪುರಗಳು ನಿರ್ಮಾಣಗೊಂಡ ಪುಷ್ಯಯೋಗದಲ್ಲಿ ಮಾತ್ರ ಆಗಬೇಕು. ಮತ್ತೆ ನಮ್ಮ ಮೂರು ಲೋಕಗಳು ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಮಾತ್ರ ನಮ್ಮ ಸಂಹಾರ ಸಾಧ್ಯವಾಗಬೇಕು. ಈ ವರವನ್ನಾದರೂ ತಾವು ನೀಡಲೇಬೇಕು ಅಂತ ಅವ್ರು ಬೇಡ್ಕೊಳ್ತಾರೆ. ಬ್ರಹ್ಮದೇವ ತಥಾಸ್ತು ಅಂತ ಹೇಳಿ ಅಂತರ್ಧಾನನಾಗ್ತಾನೆ. ಆಗ ತ್ರಿಪುರಾಸುರರು ಗಹಗಹಿಸಿ ನಗ್ತಾ, ನಾವು ಬ್ರಹ್ಮದೇವನನ್ನೇ ಮೋಸಗೊಳಿಸಿದೆವು. ಇಂತಹ ಕಠಿಣ ಸನ್ನಿವೇಶ ಬರೋದೇ ಇಲ್ಲ, ನಮಗೆ ಸಾವೇ ಇಲ್ಲ ಅಂತ ಅಟ್ಟಹಾಸವನ್ನ ಮಾಡ್ತಾರೆ.
ಇದರಿಂದ ಬೆದರಿದ ದೇವತೆಗಳು ಬ್ರಹ್ಮನ ಹತ್ರ ಬಂದು, ಬ್ರಹ್ಮದೇವ, ಈಗಷ್ಟೇ ತಾರಕಾಸುರನ ಸಂಹಾರವಾಗಿ ನಾವು ನೆಮ್ಮದಿಯ ಉಸಿರನ್ನ ಬಿಡ್ತಾ ಇದ್ದೇವೆ, ನೀವೇಕೆ ಇಂತಹ ವರವನ್ನ ಕೊಟ್ರಿ ಅಂತ ಆತಂಕದಿಂದ ಕೇಳ್ತಾರೆ. ಅದಕ್ಕೆ ಬ್ರಹ್ಮದೇವ, ಸೃಷ್ಟಿಕರ್ತನಾದ ನಾನು ಪಕ್ಷಪಾತ ಮಾಡೋ ಹಾಗಿಲ್ಲ, ದೇವತೆಗಳು ರಾಕ್ಷಸರು ಅಂತ ಎರಡು ಬಗೆಯೋ ಹಾಗಿಲ್ಲ. ಘೋರ ತಪಸ್ಸು ಯಾರೇ ಮಾಡ್ಲಿ ನಾನು ಅವರನ್ನ ಅನುಗ್ರಹಿಸಲೇಬೇಕಾಗಿದೆ. ಇಲ್ದಿದ್ರೆ ಈ ತಪಸ್ಸಿಗೆ ಅರ್ಥನೇ ಇರೋದಿಲ್ಲ. ನೀವು ಆತಂಕಗೊಳ್ಳದಿರಿ. ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಅವರವರು ತಮ್ಮ ಫಲವನ್ನ ಪಡೆದೇ ಪಡಿತಾರೆ. ಈ ತ್ರಿಪುರಾಸುರರು ಕೆಟ್ಟ ಕೆಲಸ ಮಾಡಿದರೆ ಅವರ ಅವಸಾನ ಖಂಡಿತ ಆಗುತ್ತೆ ಅಂತ ಅವರನ್ನ ಸಮಾಧಾನ ಮಾಡಿ ಕಳಿಸಿಕೊಡ್ತಾನೆ. ಇತ್ತ ಬ್ರಹ್ಮನ ಆಜ್ಞೆಯ ಪ್ರಕಾರ ಪುಷ್ಯಯೋಗದಲ್ಲಿ ರಾಕ್ಷಸರ ಶಿಲ್ಪಿ ಮಯನಿಂದ ತ್ರಿಲೋಕಗಳ ರಚನೆ ಆಗುತ್ತೆ. ಅವುಗಳು ನೂರು ಯೋಜನ ಅಗಲ ಉದ್ದ ಹೊಂದಿದ್ದು ನೂರ ಐವತ್ತು ಕಿಲೋಮೀಟರಿನ ವಿಸ್ತೀರ್ಣವನ್ನು ಹೊಂದಿದ್ವು. ಬಂಗಾರ, ಬೆಳ್ಳಿ, ಕಬ್ಬಿಣದಿಂದ ರಚಿಸಲ್ಪಟ್ಟ ಆ ಮೂರು ಲೋಕಗಳು ಸಕಲ ಸಮೃದ್ಧಿಯಿಂದ ಕೂಡಿದ್ವು. ಬಂಗಾರ ಲೋಕವನ್ನ ತಾರಕಾಕ್ಷ, ಬೆಳ್ಳಿ ಲೋಕವನ್ನ ಕಮಲಾಕ್ಷ ಮತ್ತು ಕಬ್ಬಿಣ ಲೋಕವನ್ನ ವಿದ್ಯುನ್ಮಾಲಿಯು ಆಳೋಕೆ ಶುರು ಮಾಡ್ತಾರೆ. ಮಯ ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾನೆ, ನೀವು ಅಮರರು ಅಂತ ಬೀಗದಿರಿ, ನಿಮ್ಮ ಅಂತ್ಯ ಮಹಾದೇವನಿಂದ ಆದೀತು ಅನ್ನೋದನ್ನ ಮರಿಬೇಡಿ, ಯಾವ ಕಾರಣಕ್ಕೂ ಮಹಾದೇವನ ಪೂಜೆಯನ್ನ ನಿಲ್ಲಿಸಬೇಡಿ ಅಂತ ಬುದ್ಧಿವಾದವನ್ನ ಹೇಳ್ತಾನೆ. ಅಂತೇನೆ ಆ ಮೂವರು ತಮ್ಮ ತಮ್ಮ ಲೋಕದಲ್ಲಿ ಶಿವಲಿಂಗವನ್ನ ಸ್ಥಾಪನೆ ಮಾಡಿ ಮಹಾಶಿವನನ್ನ ಪೂಜಿಸಿ ಅವನ ಕೃಪಾ ಕಟಾಕ್ಷಕ್ಕೆ ಒಳಗಾಗ್ತಾರೆ. ಚಲಿಸುತ್ತಿರುವ ಈ ತ್ರಿಲೋಕಗಳು ವಿಸ್ಮಯ ನಗರಿಗಳೇ ಆಗಿದ್ವು. ಅದು ಸಕಲ ರೀತಿಯಲ್ಲಿ ಸಂಪದ್ಭರಿತವಾಗಿತ್ತು. ಎಲ್ಲ ರೀತಿಯ ಆಮೋದ ಪ್ರಮೋದಗಳು ಅಲ್ಲಿದ್ವು. ದಿನಗಳೆದ ಹಾಗೆ ಅವರಿಗೆ ಜಗತ್ನಲ್ಲಿ ನಮ್ಮನ್ನ ಸೋಲ್ಸೋಕೆ ಯಾರಿಂದಲೂ ಆಗೋದಿಲ್ಲ ಎನ್ನೋ ಧೋರಣೆ, ಅಹಂಕಾರ ಬೆಳೆಯುತ್ತೆ. ಎಷ್ಟೇ ಆದರೂ ಅವರ ಅಸುರಿ ಬುದ್ಧಿ ಎಲ್ಲಿ ಹೋಗುತ್ತೆ? ತಮ್ಮ ಸುಭದ್ರ ನಗರದಿಂದಲೇ ದೇವತೆಗಳ ಮೇಲೆ ಪ್ರಹಾರ ಮಾಡೋಕ್ಕೆ ಅವರು ಆರಂಭ ಮಾಡ್ತಾರೆ. ಭೂಲೋಕ, ದೇವಲೋಕ, ಪಾತಾಳ ಲೋಕಗಳ ಮೇಲೆ ತಾವು ಕುಳಿತಲ್ಲಿಂದಲೇ ಆಕ್ರಮಣವನ್ನು ಅವರು ಮಾಡ್ತಾ ಇದ್ರು. ಅವರ ಅಭೇದ್ಯ ಕೋಟೆಯನ್ನ ಸೀಳೋಕೆ ಯಾರಿಗೂ ಸಾಧ್ಯವಾಗಲಿಲ್ಲ. ಅವರ ಉಪಟಳ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ. ಹೀಗೆ ನೂರಾರು ವರ್ಷಗಳು ಕಳೆಯುತ್ತೆ. ಕೊನೆಗೆ ಅವರ ಕಿರುಕುಳ ಹೆಚ್ಚಾದಾಗ ದೇವತೆಗಳು ಬ್ರಹ್ಮನ ಬಳಿ ಪರಿಹಾರವನ್ನ ಕೇಳ್ತಾರೆ.
ತ್ರಿಮೂರ್ತಿಗಳು ತ್ರಿಪುರಾಸುರರ ಈ ದುಷ್ಕೃತ್ಯವನ್ನ ನೋಡ್ತಾನೇ ಇದ್ರು. ಕೂಡ್ಲೆ ಬ್ರಹ್ಮನೇ ಆ ತ್ರಿಪುರಾಸುರರ ಅವಸಾನಕ್ಕೆ ಒಂದು ತಂತ್ರವನ್ನು ರೂಪಿಸ್ತಾನೆ. ಅದರ ಪ್ರಕಾರ ವಿಷ್ಣು ತನ್ನ ಕೈಯ ಧೂಳಿನಿಂದ ಆಕೃತಿ ಒಂದನ್ನ ರಚನೆ ಮಾಡಿ ಅದಕ್ಕೆ ಜೀವವನ್ನು ತುಂಬ್ತಾನೆ. ಆ ಜೀವ ತ್ರಿಪುರಾಸುರರ ಹತ್ರ ಬಂದು, ನೀವೇ ಮಹಾಶ್ರೇಷ್ಠರು, ಜಗತ್ನಲ್ಲಿ ನಿಮ್ಮನ್ನ ಎದುರಿಸುವಂಥವರು ಯಾರೂ ಇಲ್ಲ. ಹೀಗಿರುವಾಗ ಆ ಸ್ಮಶಾನವಾಸಿ ಶಿವ ನಿಮಗೇನು ಮಾಡ್ಯಾನೋ, ಜಗತ್ತು ನಿಮ್ಮನ್ನ ಪೂಜಿಸ್ಬೇಕು ಅಂತೆಲ್ಲ ಅವರ ಕಿವಿಯನ್ನು ತುಂಬ್ತಾನೆ. ಇದರಿಂದ ಉಬ್ಬಿದ ಅವರು ಶಿವ ಪೂಜೆಯನ್ನೇ ಬಿಟ್ಬಿಡ್ತಾರೆ. ಆಗ ತ್ರಿಮೂರ್ತಿಗಳು ಸಾವಿರ ವರ್ಷಕ್ಕೆ ಒಮ್ಮೆ ಬರುವ ಪುಷ್ಯ ಯೋಗಕ್ಕಾಗಿ ಕಾದು ಕೂತ್ಕೋತಾರೆ. ದೇವಶಿಲ್ಪಿ ಭೂಮಿಯನ್ನ ರಥವಾಗಿಸಿ ಮೇರು ಪರ್ವತವನ್ನ ಬಿಲ್ಲಾಗಿಸಿ ಮಹಾಶಿವನಿಗೆ ರಥವೊಂದರ ನಿರ್ಮಾಣವನ್ನ ಮಾಡಿಕೊಡ್ತಾನೆ. ಜ್ಯೇಷ್ಠಾದೇವಿ ಮತ್ತು ಕಲಿ ಆ ಮೂರು ಲೋಕಗಳ ಸ್ಥಿತಿಗತಿಗಳನ್ನ ಹಾಳು ಮಾಡ್ತಾರೆ. ಕೆಲವೇ ಕ್ಷಣಗಳ ಆ ಪುಷ್ಯ ಯೋಗದಲ್ಲಿ ಶಿವ ಆ ಮೂರು ಲೋಕಗಳನ್ನ ನಾಶ ಮಾಡಬೇಕಾಗಿತ್ತು. ಶಿವ ರಥಾರೂಢನಾಗಿ ಆ ತ್ರಿಪುರಗಳು ಒಂದೇ ಸರಳ ರೇಖೆಗೆ ಬರುವ ಆ ಗಳಿಗೆಗಾಗಿ ಕಾದು ಕೂತ್ಕೋತಾನೆ. ಅವನ ರಥಕ್ಕೆ ಬ್ರಹ್ಮ ಸಾರಥಿಯಾಗ್ತಾನೆ, ವಿಷ್ಣು ಅಸ್ತ್ರನಾಗ್ತಾನೆ. ಶಿವ ತನ್ನ ಬತ್ತಳಿಕೆಯಿಂದ ವಿಷ್ಣು ರೂಪಿಯಾದ ಬಾಣವನ್ನ ಹೂಡಿದ್ದು ಕಂಡು ತ್ರಿಪುರಾಸುರರು ನಡುಗಿ ಹೋಗ್ತಾರೆ. ಅವರಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ಆದ್ರೆ ಕಾಲ ಮಿಂಚಿ ಹೋಗ್ಬಿಟ್ಟಿತ್ತು. ಯೋಗ ಬರ್ತಿದ್ದ ಹಾಗೆ ಶಿವ ಹೂಡಿದ ಬಾಣವನ್ನ ಪ್ರಯೋಗಿಸಿ ಬಿಡ್ತಾನೆ. ಆ ಬಾಣಕ್ಕೆ ಆ ಅದ್ಭುತ ಮೂರು ಲೋಕಗಳು ಹೇಳ ಹೆಸರಿಲ್ದ ಹಾಗೆ ನಾಶವಾಗಿ ಹೋಗ್ಬಿಡುತ್ತೆ. ಆ ಲೋಕಗಳು ಇದ್ವು ಅನ್ನೋದಕ್ಕೆ ಒಂದೇ ಒಂದು ಕುರುಹು ಇಲ್ಲದ ಹಾಗೆ ಅವುಗಳು ಸುಟ್ಟೋಗುತ್ತೆ. ದೇವತೆಗಳೆಲ್ಲರೂ ಈಗ ನೆಮ್ಮದಿಯ ಉಸಿರು ಬಿಟ್ಟು ಜೈಕಾರ ಹಾಕ್ತಾರೆ. ಹೀಗೆ ಸೊಕ್ಕಿನಿಂದ ಮೆರಿತಾ ಇದ್ದ ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿಯ ಅಂತ್ಯವಾಗುತ್ತೆ. ಮತ್ತೊಮ್ಮೆ ದೈವ ಶಕ್ತಿಯೇ ಎಲ್ಲಕ್ಕೂ ಶ್ರೇಷ್ಠವಾದದ್ದು ಅನ್ನೋದು ಸಾಬೀತಾಗುತ್ತೆ.
ಅಬ್ಬಬ್ಬಾ, ಈ ರಾಕ್ಷಸರನ್ನ ಕೊಲ್ಲೋಕೆ ಏನೆಲ್ಲ ಮಾಡ್ಬೇಕಾಯ್ತಲ್ಲ.
ಏನೇ ಆದ್ರೂ ದೇವರ ಶಕ್ತಿ ಮುಂದೆ ಅಸುರಿ ಶಕ್ತಿ ಸೋಲು ಕಾಣ್ಲೇಬೇಕು.
ಹೌದು ಮಕ್ಕಳೇ.